ನಮಸ್ಕಾರ karkataka, ನಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. karkataka ರಾಶಿ. karkataka ರಾಶಿ ಅಂತಿದ್ದಾಗೆ ನನಗೆ ಬಹಳಷ್ಟು ಜನ ಕಮೆಂಟ್ ಸೆಕ್ಷನಲ್ಲಿ ಏನು ತಿಳಿಸ್ತೀರಾ ಅಂದರೆ, ಗುರುಗಳೇ ನಮ್ಮ ಕಷ್ಟಕ್ಕೆ ಕೊನೆಯೇ ಇಲ್ವಾ, ಅಥವಾ ಜೀವನ ಪೂರ್ತಿ ನಾವು ಹಿಂಗೆ ನರಳೋಗ್ಬಿಡ್ತೀವ, ಎಲ್ಲರ ಹತ್ರ ಇದೇ ಥರ ನಮಗೆ ಮೋಸ ಆಗ್ತಾನೆ ಇರುತ್ತಾ, ಇಲ್ಲ ಜನ ನಮ್ಮನ್ನ ಉಪಯೋಗಿಸ್ಕೊಳ್ಳೋದು ನಿಲ್ಲದೇ ಇಲ್ವಾ, ಈ ಥರ ತುಂಬಾನೇ ಕೇಳ್ತಿರ್ತೀರ. ಆದರೆ ನಾವು ಕೂಡ ಹೇಳಿದ್ವಿ, ಇನ್ನು ಕೆಲ ತಿಂಗಳ ಕಾಲ ಹೀಗೆ ಇರುತ್ತೆ, ಅದಾದ ನಂತರ ಜೀವನದಲ್ಲಿ ಒಂದು ಸಣ್ಣ ಬೆಳಕು ಮೂಡು ಬಂದೇ ಬರುತ್ತೆ ಅಂತ ನಾವು ಹೇಳಿದ್ವಿ. ಈ ಮಾಸ karkataka ರಾಶಿಯವರಿಗೆ ಹೇಗಿರುತ್ತೆ ಅಂತ ಅಂದರೆ, ನೀವು ನಿಮ್ಮ ಬಳಿ ಕೂಡಿಟ್ಟಿದ್ದ ಹಣವನ್ನು ಅಥವಾ ನೀವು ತುಂಬ ಕಷ್ಟಪಟ್ಟು ದುಡಿದ ಹಣವನ್ನು ಕಸಿದುಕೊಳ್ಳುವಂತಹ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಬರ್ತದೆ. ಆದರೆ ಎಲ್ಲವೂ ನಿಜ ಸಂದರ್ಭನೇ ಬರಬೇಕು ಅಂತ ಏನಿಲ್ಲ. ಕೆಲವೊಬ್ಬರು ನಿಮ್ಮ ಹತ್ರ ಅದನ್ನು ತಗೊಳ್ಬೇಕು ಅಂತಲೇ ಸುಳ್ಳು ಹೇಳಿ ಬರುವಂಥ ವ್ಯಕ್ತಿಗಳಿರ್ತಾರೆ, ಅಥವಾ ಕೆಲವೊಂದು ಸಾಂದರ್ಭಿಕವಾಗಿ ನೀವು ಖರ್ಚು ಮಾಡಲೇಬೇಕಾಗತ್ತೆ. ನೀವುಗಳು ಎಷ್ಟು ಕಷ್ಟಪಟ್ಟಿರ್ತೀರಾ ಅನ್ನುವುದು ನಿಮಗೆ ಮಾತ್ರ ಗೊತ್ತು. ಹಗಲು ರಾತ್ರಿ ದುಡ್ದು ಆ ಒಂದು ಹಣಕ್ಕೋಸ್ಕರ ಎಷ್ಟು ಶ್ರಮ ಪಟ್ಟಿರ್ತೀರಾ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಆ ನಿಮ್ಮ ಅಷ್ಟು ಶ್ರಮವನ್ನು ಯಾವುದೋ ಒಂದು ವ್ಯಕ್ತಿ ಬಂದು ಕಸಿದುಕೊಳ್ತಾರೆ ಅಂದರೆ ಅದನ್ನು ಯಾರೂ ಸಹ ಜೀವನದಲ್ಲಿ ಸಹಿಸ್ಕೊಳ್ಳಲ್ಲ, ಯಾರೂ ಸಹಿಸ್ಕೊಳ್ಳಲ್ಲ. ನೀವು ತುಂಬ ನಂಬಿದಂತಹ ವ್ಯಕ್ತಿಯಿಂದನೇ ನಿಮಗೆ ಮೋಸ ಆಗುತ್ತೆ. ನೀವು ತುಂಬ ಯಾರು ಇವ್ರು ನಮಗೆ ಮೋಸನೇ ಮಾಡಲ್ಲ ಅಂತ ಅನ್ಕೊಂಡಿರ್ತಾರೋ ಅಂತಹ ವ್ಯಕ್ತಿಯಿಂದಲೇ ನಿಮಗೆ ಮೋಸ ಆಗತ್ತೆ. ಯಾಕಂದರೆ ಆ ವ್ಯಕ್ತಿಯ ಒಂದು ಬಣ್ಣ ಮಾತ್ರ ನಿಮಗೆ ಗೊತ್ತಿರುತ್ತೆ, ಇನ್ನೊಂದು ಬಣ್ಣ ನಿಮಗೆ ಗೊತ್ತಿರಲ್ಲ. ಬಹುಶಃ ನಿಮ್ಮ ಅಕ್ಕಪಕ್ಕ ಇರೋರು ನಿಮ್ಗೆ ಅವ್ರ ಬಗ್ಗೆ ಹೇಳಿದ್ರು ನೀವು ನಂಬುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಯಾಕಂದರೆ ಕುರುಡು ನಂಬಿಕೆ ಅಥವಾ ಕುರುಡು ಪ್ರೀತಿ, ನೀವು ನಂಬುವಂತಹ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಆಗ ಆ ವ್ಯಕ್ತಿ ಏನು ಮಾಡ್ತಾರೆ, ನಿಮ್ಮ ಆ ಒಂದು ಸಿಚುಯೇಷನ್ನ ಯೂಸ್ ಮಾಡಿಕೊಂಡು ನಿಮ್ಮನ್ನು ಬಳಸ್ಕೊಂಡು ನಿಮ್ಮನ್ನು ಮೋಸ ಮಾಡ್ತಾರೆ. ತುಂಬ ಪ್ರೀತಿ ಪಾತ್ರರು ಅಂತ ಅಂದ್ಕೊಂಡಿರ್ತೀರ, ಆದರೆ ಆ ಪ್ರೀತಿ ಪಾತ್ರದಿಂದಲೇ ನಿಮಗೆ ಮೋಸ ಆಗುತ್ತೆ. ಆದರೆ ಬೇರೆ ಇನ್ಯಾವುದಕ್ಕೂ ನೀವು ಚಿಂತೆ ಮಾಡಬೇಡಿ. ನಿಮ್ಮ ಕೆಲಸದಲ್ಲಿ ಈಗೀಗ ಪ್ರಗತಿ ಕಾಣ್ತಿರ್ತೀರ. ಈಗೀಗ ಎಲ್ಲೋ ಒಂದು ಚೂರು, ಇವಾಗ 100 ರೂಪಾಯಿ ದುಡಿಯೋ ಜಾಗದಲ್ಲಿ ನಾನು ಒಂದು 20 ರೂಪಾಯಿ ಜಾಸ್ತಿ ದುಡಿತಿರ್ತೀರ. ಆ ಥರ ಆದರೂ ನಿಮ್ಮ ಜೀವನದಲ್ಲಿ ಒಂದು ಪುಟ್ಟ ಏಳಿಗೆ, ಒಂದು ಪುಟ್ಟ ಪ್ರಗತಿ ಆಗಿರುತ್ತೆ. ನಿಜ ಅಲ್ವಾ?
ಪುನರ್ವಸು ನಕ್ಷತ್ರ 4ನೇ ಪಾದ, ಪುಷ್ಯಮಿ ನಕ್ಷತ್ರ 4ನೇ ಪಾದ, ಇವ್ರಿಗೆ ಇನ್ನ ಆ ಒಂದು ಕಷ್ಟ ಕಾರ್ಪಣ್ಯಗಳು ಇನ್ನ ಅದೇ ರೀತಿ ಅದೇ ರೀತಿ ಹೋಗ್ತಾ ಇದೆ, ಅದೇ ರೀತಿ ಹೋಗ್ತಾ ಇದೆ. ಇದು ಕೊನೆನೇ ಇಲ್ವಾ ಅಂತ ನಮ್ಮನ್ನ ತುಂಬಾ ಜನ ಮೆಸೇಜ್ ಮಾಡಿ ಕೇಳಿದ್ದೀರಾ, ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ದೀರಾ. ಬರುತ್ತೆ, ಕತ್ತಲಾದ ನಂತರ ಬೆಳಕು ಬರಲೇಬೇಕು. ಆ ಬೆಳಕಲ್ಲಿ ನಿಮ್ಮ ಜೀವನ ಮೂಡಲೇಬೇಕು, ಮೂಡೇ ಮೂಡುತ್ತೆ ಕೂಡ. ಆಶ್ಲೇಷ ನಕ್ಷತ್ರ 4ನೇ ಪಾದ ಅವರಿಗೆ ಸ್ವಲ್ಪ ನೀವು ಜೀವಿತಾಕಾರವಾಗಿರ್ತೀರ. ಅಂದ್ರೆ ಹಬ್ಬ ಏನೋ ಜೀವನ ನಡೀತಿದೆಯಲ್ಲ, ಆ ಒಂದು ಹಂತಕ್ಕೆ ನೀವು ಬಂದಿರ್ತೀರ. ಆದರೆ ಚಿಂತೆ ಮಾಡಬೇಡಿ, ನಾವು ಹೇಳಿದ ಹಾಗೆ ದಯಮಾಡಿ ಜೀವನದಲ್ಲಿ ಯಾರೊಬ್ಬರನ್ನು ಕುರುಡಾಗಿ ನಂಬಿ ನೀವು ಮೋಸ ಹೋಗ್ಲಿಕ್ಕೆ ಹೋಗ್ಲೇಬೇಡಿ. ಯಾಕಂದ್ರೆ ನಿಮ್ಮ ಒಳ್ಳೆಯತನವನ್ನ ಎಷ್ಟು ಚೆನ್ನಾಗಿ ಉಪಯೋಗ ಮಾಡ್ಕೊಬೋದು ಅನ್ನೋದು ನಿಮ್ಮ ಅಕ್ಕಪಕ್ಕ ಇರುವವರಿಗೆ ತುಂಬ ಚೆನ್ನಾಗಿ ಗೊತ್ತು. ನೀವು ಯಾರೋ ಒಬ್ರಿಗೆ ಅನಾಮಿಕರಿಗೆ ಸ್ವಂತ ಅಣ್ಣ ಥರ ಪ್ರೀತಿ ತೋರಿಸಿರ್ತೀರ, ತಂಗಿ ಥರ ಪ್ರೀತಿ ತೋರಿಸಿರ್ತೀರ, ತಾಯಿ ಪ್ರೀತಿ ತೋರಿಸಿರ್ತೀರ. ಆದರೆ ನಿಮ್ಮ ಅಷ್ಟು ಪ್ರೀತಿಗೂ ಅವ್ರು ಬೆಲೆ ಕೊಡ್ತಿರಲ್ಲ. ನೀವು ಇಟ್ಕೊಂಡಿರ್ತೀರಲ್ಲ ಹಣ, ಆ ಹಣಕ್ಕೆ ಬೆಲೆ ಕೊಡ್ತಾರೆ. ಆದರೆ ಜೀವನದಲ್ಲಿ ಹಣ ಇದ್ರೂ ಏನು ಹೇಳಿ, ನೆಮ್ಮದಿ ಇರಲ್ಲ. ಇದೊಂಥರ ಹೇಗಾಗೋಗಿದೆ ಅಂತ ಅಂದರೆ, ಯಾರತ್ರ ನೆಮ್ಮದಿ ಇದೆಯೋ ಅವ್ರ ಹತ್ರ ಹಣವಿರೋದಿಲ್ಲ, ಯಾರ ಹತ್ರ ಹಣ ಇದೆಯೋ ಅವ್ರ ಹತ್ರ ನೆಮ್ಮದಿ ಇರ್ತಾ ಇಲ್ಲ. ಯಾಕೆ ಅಂದರೆ ಗ್ರಹಗಳ ಅಡಚಣೆ ಅದಷ್ಟು ಸುಲಭವಾಗಿ ಹೋಗ್ತಾ ಇದೆ, ಅದು ಅದೇ ರೀತಿ ಸಾಗ್ತಿರುತ್ತೆ ಕೂಡ. ಈ ಆಷಾಢ ಮಾಸದಲ್ಲಿ ದಯಮಾಡಿ ತಾಯಿ ಚಾಮುಂಡೇಶ್ವರಿ ದರ್ಶನವನ್ನು ಮಾಡಿ. ನೀವು ಮೈಸೂರಿಗೆ ಹೋಗಿ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೂ ತುಂಬಾ ದೇವಾಲಯಗಳಿರುತ್ತೆ. ಅಲ್ಲಿ ಹೋಗಿ ಶುಕ್ರವಾರ, ಮಂಗಳವಾರಕ್ಕಿಂತ ಇನ್ನು ಶುಕ್ರವಾರ ಶ್ರೇಷ್ಠ. ಶುಕ್ರವಾರ ಹೋಗಿ ತಾಯಿ ಕೈ ಮುಗ್ದು ನಿಂಬೆಹಣ್ಣಿನ ದೀಪ ಹಚ್ಚಿ ಬರುವುದರಿಂದ ನಿಮಗೆ ತುಂಬ ಶ್ರೇಷ್ಠ ಅಂತ ಹೇಳ್ತಾ, ನಿಮ್ಗೇನಾದ್ರು ಸಮಸ್ಯೆ ಇದ್ದಲ್ಲಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನಾವು ಖಂಡಿತ ಅದಕ್ಕೆ ಪರಿಹಾರ ವಿಡಿಯೋ ಮಾಡಿ ಹಾಕ್ತೀವಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಸ್ನೇಹಿತರೆ. ಧನ್ಯವಾದ.